ಇದು ಕಾಲ
ಬಟ್
ನಮಗೆ ಇಲ್ಲಿ ಕಾಲ ಇರ್ತಾವ.
ಕಡಿಮೆ.
ಹ್ಮ್. ಬಂತು, ಯಾಕ ಬ್ಲರ್ ಹೊಡದ.
ನಿರೂಪಣೆ ಮಾಡು, ನಿರೂಪಣೆ, ನಿರೂಪಣೆ ಮಾಡು ಮಾಡು ನನಗೆ ಗೊತ್ತಾಗ. ವಾಮನರಾವ್ ದೇಶಪಾಂಡೆ, ಗಜಾನನ ದಿವ್ಯ ಸಾನ್ನಿಧ್ಯ. ಬರ್ರಿ.
ಬರ್ರಿ, ಮೊಬೈಲ್.
ಬಾ, ಮುಂದಕ್ಕೆ ಬರ್ರಿ. ಬರ್ರಿ, ಮುಂದಕ್ಕೆ ಬರ್ರಿ. ಬಾ ಬಾ, ಬನ್ನಿ, ಬಾ, ಮುಂದಕ್ಕೆ ಬರ್ರಿ. ಬಾ. ಇನ್ನೊಂದು ಇನ್ನೊಂದು ಆಯ್ತು.
ಎಲ್ರಿಗೂ ನಮಸ್ಕಾರ. ದಿವಂಗತ ಶ್ರೀ ಚಂದ್ರಭಟ್ ಜೋಶಿ ಇವರ ಸಂಸ್ಮರಣಾರ್ಥವಾಗಿ ಜ್ಞಾನಚಂದ್ರ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತು ನನ್ನ ಸಹಚರರಿಗೆ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈ ಒಂದು ಸುಂದರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕೂಡಲಿಗಿ ಬಾಬಾ ಮಹಾರಾಜರ ಮಠದ ಶ್ರೀ ಗಣಪತಿ ಮಹಾರಾಜರು ವಹಿಸಿಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಆರಾಮ
ಅದೇ ರೀತಿಯಾಗಿ ಉದ್ಘಾಟಕರಾಗಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ವಾಮನರಾವ್ ದೇಶಪಾಂಡೆ ಅವರು ವೇದಿಕೆಗೆ ಆಗಮಿಸಬೇಕಾಗಿ, ತಮ್ಮ ಸ್ಥಾನವನ್ನು ಅಲಂಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಉದ್ಘಾಟನೆ, ಪುಷ್ಪಾರ್ಚನೆ. ಚಪ್ಪಳ ಬಾರಿಸ್ತ, ಬೆಂದ್ ಬಾರಿಸ್ತ, ಬೆಂದ್
ಅದೇ ರೀತಿಯಾಗಿ ಈ ಒಂದು ಜ್ಞಾನಚಂದ್ರ ಪ್ರಶಸ್ತಿಗೆ ಆಯ್ಕೆ ಮಾಡಿ ಆ ಜ್ಞಾನಚಂದ್ರ ಪ್ರಶಸ್ತಿಯ ಪುರಸ್ಕೃತರಾಗಿರ್ತಕ್ಕಂಥ
ಬೆಂದ್ ಬಾರಿಸ್ತ. ದೇವದಾಸ್ ದೇವದಾಸ್
ಹ್ಮ್.
ಲಿಂಗನಗೌಡ
ಪುರಸ್ಕೃತರಾಗಿರ್ತಕ್ಕಂಥ ಶ್ರೀ ಲಿಂಗನಗೌಡ ದೇಸಾಯಿ ಹನಿ ಎಂದೇ ಖ್ಯಾತರಾಗಿರ್ತಕ್ಕಂಥ ದೇಸಾಯಿ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ದೇವದಾಸ್ ದೇವದಾಸ್ ಅಂಬಾಮಠದ ಅರ್ಚಕರು,
ಮತ್ತು ಇನ್ನೋರ್ವರಾದ ಆ
ಅಂಬಾಮಠದ ದೇವದಾಸ್ ಭಟ್ ಅನ್ಕೋತೀವಿ.
ದೇವಿದಾಸ್ ಭಟ್ ಅಂಬಾ ಮಠದ ಅರ್ಚಕರಾಗಿರ್ತಕ್ಕಂಥ ಇವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಹ್ಮ್
ಕಾರ್ಯಕ್ರಮದ ಪೂರ್ವದಲ್ಲಿ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮವನ್ನ ವಾಮನರಾವ್ ದೇಶಪಾಂಡೆ ಮತ್ತು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲಾ ಮಹನೀಯರು ಆ ಶ್ರೀ ಚಂದ್ರಭಟ್ ಜೋಶಿ ಅವರ ಭಾವಚಿತ್ರಕ್ಕೆ ಪುಷ್ಪಗಳನ್ನು ಸಲ್ಲಿಸುತ್ತಾ ಆ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
योपां पुष्पं वेद पुष्पवान् प्रजावान् पशुमान् भवति। चन्द्रमा वा अपां पुष्पं पुष्पवान् प्रजावान् पशुमान् भवति।
ಸೈಡಿಗೆ.
य एवं वेद योपामायतनं वेद आयतनवान् भवति।
ಹಾ. ಪವನ್ ಪ್ರಾರ್ಥನೆ.
ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ಈಗ ಪ್ರಾರ್ಥನಾ ಗೀತೆ ಕುಮಾರ ಪವನ್ ಕುಲಕರ್ಣಿ ಅವರಿಂದ.
ಕೂಡ್ರಿ ಎಲ್ಲರೂ ಕೂಡ್ರಿ. ಒಳಗಿದ್ದವ್ರು ಕರ್ರಿ, ಒಯ್ಯ ಎಲ್ಲ ಕೂಡ್ರಿ. ವಚ್ಚಕ್ಕವ್ರು ಎಲ್ಲ
ಫೋನ್ ಮಾಡು.
ಹೇಳಿನಿ ದವಾಖಾನೆ.
ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸನ ಸಿರಿಯೇ. ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರೆ ಬಾರೆ ಕರವೀರ ನಿವಾಸಿನಿ, ಬಾರೆ ಬಾರಿಗೆ ಶುಭ ತೋರ ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸನ ಸಿರಿಯೇ. ನಿಗಮವೇ ತೆಳೆ ನೀನು, ನಿಗಮವೇ ತೆಳೆ ನೀನು, ನಿನ್ನ ಪೊಗಳ ಪೆಳಲೆ ನಾನು, ಮಗನ ಪರಾಧವ ತಡೆಗಣಿಸದೆ ನೀ, ಮಗನ ಪರಾಧವ ತಡೆಗಣಿಸದೆ ನೀ, ಲಘು ಬಗೆಯಿಂದಲೇ ಪನ್ನಗವೇಣಿ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸನ ಸಿರಿಯೇ. ಕಡೆಗೂ ನಮ್ಮ ನಿವಾಸ, ಕಡೆಗೂ ನಮ್ಮ ನಿವಾಸ, ನಿನ್ನ ಒಡೆಯ ಅನಂತಾದ್ರೀಶ, ಒಡೆಯ ನಿದ್ದಲ್ಲಿಗೆ ಮಡದಿ ಬರು, ಒಡೆಯ ನಿದ್ದಲ್ಲಿಗೆ ಮಡದಿ ಬರುವುದು, ರೂಢಿ ಉಚಿತವಿದು ನಡಿ ನಮ್ಮ ಮನೆಗೆ, ಬಾರೆ ಭಾಗ್ಯದ ನಿಧಿಯೇ, ಕರವೀರ ನಿವಾಸನ ಸಿರಿಯೇ.
ಪ್ರಾರ್ಥನಾ ಗೀತೆ ನಡೆಸಿಕೊಟ್ಟಿರ್ತಕ್ಕಂಥ ಪವನ್ ಕುಲಕರ್ಣಿ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥ ಶ್ರೀ ವಾಮನ್ ರಾವ್ ದೇಶಪಾಂಡೆ ಅವರಿಗೆ ಶ್ರೀ ವಾಮನ್ ರಾವ್ ದೇಶಪಾಂಡೆ ಅವರಿಗೆ ಶ್ರೀ ಚಂದ್ರ ಜೋಶಿಯವರ ಕುಟುಂಬ ಕುಟುಂಬದ ವತಿಯಿಂದ ಆ ಸನ್ಮಾನಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಶ್ರೀಪಾದ್ ಭಟ್ ಜೋಶಿ ಅವರು ಈ ಕಾರ್ಯಕ್ರಮವನ್ನ ನಡೆಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಇಲ್ಲ, ಅಲ್ಲೇ ಸರ್ ಬಾಜು ನಿಂತು ಹೊಡೆದ್ರು, ಅಲ್ಲೇ ಮುಂದೆ ಅದ.
ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಗಣಪತಿ ಮಹಾರಾಜರವರಿಗೆ ವಲ್ಲಭಟ್ ಮತ್ತು ಸಹೋದರರು ಸನ್ಮಾನಿಸಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಕ್ಲಾಸ್ ಕ್ಲಾಸ್
ಹಂಗ ಸಂಜೆ ಹಂಗೆ ಆ ಪೂರ ಹಾಕು.
ಏ ಇಲ್ಲ ಇಲ್ಲ.
ಅವ್ರ ಸನ್ಮಾನ ಲಾಸ್ಟಿಗೆ ಅದಾವ, ಸನ್ಮಾನ ಲಾಸ್ಟ್ ಅದಾವ.
ಈಗ ನೋಡ.
ಏ ಹೊಲಪ್ಪ ಕಾಕ ಈಗ
ಧನ್ಯವಾದಗಳು. ಅಂಬಾಮಠದ ಅರ್ಚಕರಾಗಿರ್ತಕ್ಕಂತಹ ಸಾರಿ ಅರ್ಚಕರಿಗೆ ದತ್ತಂಭಟ್ ಮತ್ತು ಜೋಶಿ ಬಂಧುಗಳಿಂದ ಶಾಲು ಮತ್ತು ಸನ್ಮಾನ ಸನ್ಮಾನ.
ಬಾ ಬಾ.
ಕಡಿಮೆ ಮಾಡಿ.
ಎಲ್ಲ ಸನ್ಮಾನಿಸಿದ ಸನ್ಮಾನಿತರಿಗೆ ಮತ್ತು ಸನ್ಮಾನಿತರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಕನ್ನಡದ ಕಾವ್ಯ ಕುಸುಮಗಳ ಆಚಾರ್ಯ, ಆಧ್ಯಾತ್ಮದ ತಪೋನಿಧಿ, ಒಳ್ಳೆಯ ಜ್ಞಾನಿ, ಧರ್ಮಪತ್ನಿಯ ಒಂದು ಹೃದಯ ವಾಸದಲ್ಲಿರ್ತಕ್ಕಂತಹ ಶ್ರೀ ಮತ್ತು ಶಾಂತಾನಂದರ ಸೇವಕರಾಗಿರ್ತಕ್ಕಂಥ ಚನ್ನಭಟ್ ಜೋಶಿ ಅವರ ಕುರಿತು ಆ ಕೆಲವೊಂದಿಷ್ಟು ಮಾತುಗಳನ್ನ ವಾಮನ ಜೋಶಿ ಅವರು ಆಡ್ಬೇಕಂತ ಹೇಳಿ.
ಇಂದು ನಮ್ಮ ಗುರುಗಳಾದ ಚನ್ನಭಟ್ ಜೋಶಿಯವರ ಸಮರ್ಥರಾಗಿ ಜ್ಞಾನಚಂದ್ರ ಗ್ರಂಥ ನಾಲ್ಕನೇ ವರ್ಷದ ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲ ಮಕ್ಕಳಿಗೂ ತುಂಬಾ ಧನ್ಯವಾದಗಳು. ವೇದಿಕೆ ಮೇಲೆ
<laughs>
ಸಾಷ್ಟಾಂಗ ನಮಸ್ಕಾರಗಳು. ಇಲ್ಲಿ ಮಾತಾಡೋದು ಬಹಳ ಕಠಿಣ ಅದ. ಯಾಕಂದ್ರೆ ಸಾಹಿತಿಗಳು ಮತ್ತು ವರದಿಗಾರ ನಾವು ರಾಜಕೀಯ ಮೇಲೆ ಏನೋ ಸುಳ್ಳು ಕರೆ ಹೇಳ್ಕೊತ ತಿರ್ಗಾಡೋ ಹೋಗಿದ್ದೆ ನಾವು. ಆದ್ರೆ ಇಲ್ಲಿ ಸ್ವಲ್ಪ ಕಠಿಣ ಅನಿಸ್ತದ. ಆದ್ರೂ ಮಾತಾಡ್ಬೇಕಂದ್ರ ಒಂದೆರಡು ಮಾತಾಡ್ತೀನಿ. ನಾನು ಈ ಮಟ್ಟಕ್ಕೆ ಬೆಳಿಬೇಕಾದ ಕಾರಣ ಚಂದ್ರನಾಥ್ ಸರ್. ಯಾಕಂತಂದ್ರ ಯಾವ ಚಟಗಳದ್ದು ಬಿದ್ದಿಲ್ಲ ಇವತ್ತಿನ ತನ. ಬೀಡಿ ಸಿಗರೇಟು ಕುಡಿಯೋದು ಅಥವಾ ತಿನ್ನೋದು ಕುಡಿದ ಕಾರಣ ಕಾರಣ ಯಾಕಂತಂದ್ರ ಅವ್ರಿಬ್ರು ಗಂಡ ಹೆಂಡತಿ ನಾವು ಬೆಳೆದ್ರಾಗ ಬಾಡಿಗಿದ್ರು. ಅವ್ರು ದಾಟಿ ನಾವು ಮನ್ಯಾಗ ಒಳಗೆ ಹೋಗ್ಬೇಕಾಗ್ತದೆ ಪರಿಸ್ಥಿತಿ. ಹೊರಗ್ಲಿದ್ದ ರಾತ್ರಿನೂ ಬರಂಗಿದ್ದಿದ್ದಿಲ್ಲ. ಯಾಕೆ ಒಂಬತ್ತಕ್ಕೆ ಬಂದು ಬಾಗಿಲ ತೆಗಿತಿದ್ದಿಲ್ಲ, ಚಲೋ ಅಪ್ಪಿ ಹೊರಗೆ ನಿಂತಿರ್ತಿದ್ರು. ಅದಕ್ಕೆ ಇವೆಲ್ಲ ಕಾರಣ ಅಂದ್ರೆ ಅವ್ರಿಬ್ರು ದಂಪತಿಗಳು ನನಗೆ ಇಷ್ಟು ಮಟ್ಟಕ್ಕೆ ಬೆಳಿಬೇಕಾದ್ರೆ. ನಾ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ನಾ ಎ ಪಿ ಎಂ ಸಿ ನಿಂತೆ. ಅವಾಗ ಸಂತೋಷ ಮಾಸ್ಟರ್ ಯಾಳಿಗೆ, ನಮ್ಮ ಮಾವ ಯಾಳಗಿಗೆ ತಲಾಟೆ ಇದ್ರು. ಅವಾಗ ನನ್ನ ಬಿ ಎ ಸೆಕೆಂಡ್ ಇಯರ್ ಇದ್ದಾಗ ನಿಂದ್ರು ಅಂತ ಹೇಳಿ ಫಸ್ಟ್ ಪ್ರಥಮವಾಗಿ ಅವ್ರು ನನಗೆ ಆಶೀರ್ವಾದ ಮಾಡಿ ನಿಂದ್ರಿಸಿದ್ರು. ಆ ಎಪ್ಪತ್ತೈದನೇ ಇಸ್ವಿಯಾಗ ನಿಂತು ಇಲ್ಲಿವರೆಗೂ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಧಿಕಾರದಾಗಿದ್ದೀನಿ. ಮೂರು ಸಲ ಅಧ್ಯಕ್ಷರಾಗಿದ್ದೀನಿ. ಯಾವುದೇ ಸದಸ್ಯರಾಗಲಿ, ತಾಲೂಕಾ ಲೆವೆಲ್ ಆಗಲಿ, ಕೆಂಬ ಲೆವೆಲ್ ಆಗಲಿ, ಇಲ್ಲಿವರೆಗೂ ನಾನು ಅನುಭವಿಸಿದವರು. ನನಗನ್ಸುತ್ತೆ ನಾನು ಒಬ್ಬನೇ ಏನೋ ಅನಿಸ್ತದೆ ಸಂಭವ ಬಿಟ್ಬಿಟ್ಟು ರಗಡ ಮಂದಿ. ಆದ್ರೆ ಕಂಟಿನ್ಯೂ ಎಪ್ಪತ್ತೈದರಿಂದ ಇಲ್ಲಿವರೆಗೂ ಯಾವುದೇ ಒಂದು ಅಧಿಕಾರ ಹುಟ್ಟಿಲ್ಲ ಅಂತ ಕಾರಣ ಅಂತಂದ್ರೆ ಇಂಥ ಗುರುಗಳ ಆಶೀರ್ವಾದ. ಯಾಕಂದ್ರೆ ಅವರ ಹಾಕಿಕೊಟ್ಟ ಬುನಾದಿ. ಯಾಕಂದ್ರೆ ನಾವು ಹೊರಗೆ ನಾವು ತಂದೆ ತಾಯಿಗಳು ವಯಸ್ಸಾದ ನಾವು ನಮ್ಮ ತಂದೆ ತಾಯಿಗಳ ಒಳಗೆ ಹೋದ್ಮೇಲೆ ನಾವು ನೋಡ್ತೀವಿ. ಆದ್ರೆ ಪೊಲೀಸರು ನೋಡೋದು ಇವ್ರಿಬ್ಬರೇ. ನಾವು ಯಾವಾಗ ಬರ್ತಾರೆ, ಯಾವ ಹೋಗ್ತೀವಿ, ಒಂದೇ ದಿನ ನಾನು ತಡ ಮಾಡಿದ್ರು ಮಧ್ಯಾಹ್ನ ನಾನು ಹೆಂಡತಿ ಅದಕ್ಕೆ ಈ ರೀತಿಯಾಗಿ ಬೆಳೆಸಿ ನನ್ನ ಈ ರೀತಿ ಎಲ್ಲರ ಸಾಕಷ್ಟು ರಾಜಕೀಯ ಇದನ್ನು ನಾನು ಕೊಡೋದೀನಿ. ಊರಲ್ಲಿ ಒಂದು ಇದು ಬರ್ಬೇಕಾದ್ರೆ ಕಾರಣ ಹೆಚ್ಚಿಗೆ ನಾನು ಯಾಕೆ ಮಾತಾಡೋಕೆ ಹೇಳಿದ್ದೀನಿ, ಸಾಹಿತಿಗಳು ಮಾತಾಡೋದು ಆಗಿಲ್ಲ ಹೆಚ್ಚು. ಅದಕ್ಕೆ ಇಂಥ ಆಶೀರ್ವಾದ ಎಲ್ಲರಿಗೂ ಇರ್ಬೇಕು. ಎಲ್ಲರ ಮನೆಯಲ್ಲೂ ಇಂಥ ತಂದೆ ತಾಯಿಗಳು ಇರ್ಬೇಕು. ಅಂದ್ರೆ ಮಕ್ಕಳು ಅವರು ಚೆನ್ನಾಗಿ ಬೆಳೀತಾರೆ. ಯಾರು ಹೊರಗೆ ಯಾವಾಗ ಹೋಗ್ತಾರ, ಒಳಗೆ ಯಾವಾಗ ಬರ್ತಾರ, ಅವ್ರು ಏನ್ ಮಾಡ್ತಾರ, ಸಾಲಿ ಕಲ್ಸಕ್ಕೆ ಇವತ್ತು ಎಲ್ಲರೂ ಇಟ್ಟೇವಂತ ಹಾಸ್ಟೆಲ್ ಒಳಗೆ, ಆ ಹಾಸ್ಟೆಲ್ ಒಳಗಾರ ಓದ್ತಾರ ಇಲ್ಲೋ ಅಂತ ಹೇಳಿ ನೋಡಬೇಕಂತ ತಂದೆ ತಾಯಿಗಳು ಇಂಥ ಇಂಥವ್ರು ಇದ್ರೆ ಆ ಮಕ್ಕಳು ಚೆನ್ನಾಗಿ ಬೆಳಿತಾವಂತಂದ್ರೆ. ಯಾಕಂದ್ರೆ ಹಾಸ್ಟೆಲ್ ಇಟ್ಟಿನ ಅಂತ ನಾವು ಇಬ್ರು ನೌಕರಿ ಮಾಡ್ಕೊತಿದ್ದೇವೆ ಅಂತಂದ್ರೆ ಆ ಮಗ ಏನ್ ಮಾಡ್ತಾರೋ ಗೊತ್ತಿಲ್ಲ, ಮಗ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಎಲ್ಲ ರೀತಿಯಿಂದ ಒಂದು ಬೋಧನಾ ಕೊಟ್ಟು ಇಂಥ ವ್ಯಕ್ತಿಗಳು ಮನೆಯಲ್ಲಿ ಇದ್ರೆ ಅವರ ಮಕ್ಕಳು ಕೂಡ ಮುಂದೆ ಉಜ್ವಲ ಭವಿಷ್ಯ ಹೊಂತಾರ. ನಮ್ಮ ಭಾವ ಭವಿಷ್ಯಕ್ಕಂತ ಮಕ್ಕಳನ್ನ ಕೊಡ್ತಕ್ಕಂತ ಈ ತಂದೆ ತಾಯಿಗಳು ಇರಬೇಕು ಅಂತ ಹೇಳಿ ಆ ದೇವರಲ್ಲಿ ಬೇಡ್ತಾ, ಅಂಥವ್ರನ್ನೆಲ್ಲರಿಗೂ ಕೂಡ ಅಂತ ಹೇಳಿ ದೇವರಲ್ಲಿ ಬೇಡ್ತಾ ಅವರ ಎಲ್ಲ ಕುಟುಂಬಕ್ಕೂ ಆಯುರ್ವೇದ ಭಾಗ್ಯವನ್ನು ಕೊಡ್ಲಿ ಮತ್ತು ಒಳ್ಳೆಯದನ್ನು ಮಾಡ್ಲಿ ಅಂತ ಹೇಳಿ ಮಾತನಾಡ್ತಾ ಇದ್ದಾರೆ.
ಹಿರಿಯರ ಮಾರ್ಗದರ್ಶನ, ಉತ್ತಮ ಸಂಸ್ಕಾರದಿಂದ ಎಲ್ಲರಿಗೂ ಶ್ರೇಯಸ್ಸು ಸಿಗ್ತದೆ ಅಂತಕ್ಕಂತ ಒಂದು ತಮ್ಮ ಮನದಾಳದ ಮಾತನ್ನ ಹಂಚಿಕೊಂಡಿರ್ತಕ್ಕಂಥ ವಾಮನರಾವ್ ದೇಶಪಾಂಡೆ ಅವರಿಗೆ ಧನ್ಯವಾದಗಳು. ಈ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭದ ಕುರಿತು ಆ ಪ್ರಾಸ್ತಾವಿಕ ಮಾತುಗಳನ್ನ ಶ್ರೀ ವಲ್ಲಭ ಭಟ್ ಜೋಶಿ ಅವರು ಹೇಳ್ಬೇಕಂತೇಳಿ ಹೇಳ್ತಾ ಇದ್ದೀನಿ.
ಸ್ವಲ್ಪ ಪ್ರಾಸ್ತಾವಿಕ ಮೊದಲೇ ಆಗ್ಬೇಕಾಗಿತ್ತು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾವ್ಯ ಕುಸುಮ ಕನ್ನಡಾಚಾರ್ಯಂ ವಂದೇ ಆಧ್ಯಾತ್ಮ ತಪೋನಿಧಿ ಸುಜ್ಞಾನಿಂ ಸಾವಿತ್ರಿ ಹೃದಯಸ್ಥಂ ನಮೋ ಸದ್ಗುರು ಶಾಂತ. ದಿವಂಗತ ಶ್ರೀ ಚಂದ್ರಭಟ್ ಜೋಶಿ ಅವರ ಸಂಸ್ಮರಣಾರ್ಥವಾಗಿ ಜ್ಞಾನಚಂದ್ರ ಅಂತ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ ಇವತ್ತು ಜೋಶಿ ಸಾಹಿತ್ಯ ವೇದಿಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಈ ಊರಿನ ಗಣ್ಯರಾದ ಮೊಹಮ್ಮದ್ ದೇಶಪಾಂಡೆ ಅವರೇ, ಅದೇ ರೀತಿಯಾಗಿ ಕೂಡಲಿಗೆಯ ಬಾಬಾ ವಿದ್ಯಾನಂದ ಬಾಬಾ ಬಾಬಾ ಮಹಾರಾಜರು, ಅದೇ ರೀತಿಯಾಗಿ ನಮ್ಮ
ನಮ್ದೊಂದ್ ಹೆಣ್ಮಕ್ಳು ಫೋಟೋ
ಹ್ಮ್
ಮಾವನರಾದ ಮತ್ತು ದೇವಿಯ ಆರಾಧಕರಾದ
ಹ್ಮ್
ಗುಂಡಪ್ಪ ನೋಡ
ಶ್ರೀ ದೇವರಾಜ್ ಅವರೇ, ಅದೇ ರೀತಿ
ಏ ಇಲ್ಲ.
ಅವ ಯಾರ ಹಚ್ಚಿರ್ತಾರ ಒಂದ್ ಸಾಕಿರ್ತರು ಮತ್ತೊಂದ್ ಯಾರ ಇರ್ತಾರ.
ಈ ಒಂದು ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಲಿಂಗಣ್ಣ ದೇಸಾಯಿ ಮತ್ತು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಸಾಹಿತ್ಯಾಸಕ್ತರು, ಈ ಒಂದು ಕಾರ್ಯಕ್ರಮ ಈ ಒಂದು ಜೋಶಿ ಸಾಹಿತ್ಯ ವೇದಿಕೆಯಿಂದ ಈ ಚಂದ್ರಭಟ್ ಜೋಶಿ ಅವರ
ಹೌದಲ್ಲ? ಹೌದು.
ಏನೇ ಹೋಗ್ತೀನಿ ಹೋಗಿ ಆ ಕಡೆ.
ಸ್ಮರಣಾರ್ಥವಾಗಿ ಅವರ ಒಂದು ಎರಡನೇ ವಾರ್ಷಿಕ ಪುಣ್ಯತಿಥಿಯಿಂದ ಸ್ಟಾರ್ಟ್ ಮಾಡಿದ್ದಲ್ಲ,
ಅದಕ್ಕೆ ಹೇಳಲ್ಲ.
ಲೈವ್ ಅದ.
ಇದು ಮೂರನೇ ಪ್ರಶಸ್ತಿ ಪ್ರದಾನ ಸಮಾರಂಭ ಆಗಿದೆ. ಇವತ್ತು ಮೂರನೇ ಪ್ರಶಸ್ತಿ
ಇಲ್ಲ,
ಎರಡನೇ ಎರಡನೇ ವರ್ಷದಿಂದ ಈ ಒಂದು ಕಾರ್ಯಕ್ರಮ ಶುರು ಮಾಡಿದ್ದೀವಿ.
ಮೂರ್ ಮೂರನೇ
ಅವರು ಹತ್ತೊಂಬತ್ತು ಜೋಶಿ ಕುಟುಂಬದವರು ಸೇರಿ ಈ ಒಂದು ಪ್ರಶಸ್ತಿ ಪ್ರದಾನ ಅಂದ್ರ ವಿಶೇಷವಾಗಿ ಕನ್ನಡ ಸಾಹಿತ್ಯದಲ್ಲಿ ವಿಶೇಷವಾಗಿ ಏನು ಸಾಹಿತ್ಯ ತಮ್ಮ ಸೇವೆಯನ್ನು ಸಲ್ಲಿಸ್ತಾರ ಅಂಥವ್ರನ್ನ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡಿ, ಸನ್ಮಾನ ಅಂತಂದ್ರೆ ಅವರಿಗೆ ಸ್ವಲ್ಪ ಪ್ರೋತ್ಸಾಹ, ಅಂದ್ರೆ ಹಿರಿಯರ ಆಶೀರ್ವಾದ ಅವ್ರ ಮೇಲೆ ಇರ್ಲಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ ನಾವು.
ಹಿಂಗೆ ಹೋಗ್.
ಇದು ಮೂರನೇ ವರ್ಷ. ಈ ಕಾರ್ಯಕ್ರಮ ಇದೇ ರೀತಿಯಾಗಿ ಆ ಮುಂದುವರಿತದ. ಅವರ ಮಕ್ಕಳಾದ ಶ್ರೀ ಶ್ರೀಪಾದ್ ಭಟ್ ಜೋಶಿ ಮತ್ತು ಇಬ್ಬರ ಮಕ್ಕಳು ಇದನ್ನು ಮುಂದುವರ್ಸ್ಕೊಂಡು ಒಂದು ಪ್ರಶಸ್ತಿ ಪ್ರದಾನ ಶುರು ಮಾಡಿದ್ದು ಹೇಳ್ತೇನೆ.
ದಿಡ್ಡೆ ಬಾಗಿಲು ಮುಚ್ಚವ, ದಿಡ್ಡೆ ಬಾಗಿಲು.
ಇದು ಒಂದು ಕಾರ್ಯಕ್ರಮದ ಬಗ್ಗೆ ಒಂದು ಯಾವ ರೀತಿ ಪ್ರಾರಂಭ ಆಯಿತು ಮತ್ತು ಇದು ಉದ್ದೇಶ ಏನು, ಅದರ ಬಗ್ಗೆ ಒಂದು ಎರಡು ಮಾತು ಹೇಳಿ ನನ್ನ ಮಾತು.
ಕಾರ್ಯಕ್ರಮದ ಕುರಿತು ಪ್ರಾಸ್ತಾವಿಕವಾಗಿ ಜೋಶಿಯವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮೂಲ ಘಟ್ಟ, ಪ್ರಧಾನ ಘಟ್ಟ ಜ್ಞಾನಚಂದ್ರ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ.
ನೀನು.
ಈ ಬಾರಿಯ ಪ್ರಶಸ್ತಿಯನ್ನು ಆ ದಿವಂಗತ ಶ್ರೀ ಚಂದ್ರಭಟ್ ಜೋಶಿ ಅವರ ಅತ್ಯುತ್ತಮ ಆತ್ಮೀಯ ಶಿಷ್ಯರಾಗಿರ್ತಕ್ಕಂಥ ಶ್ರೀ ನಿಂಗನಗೌಡ ದೇಸಾಯಿ ಅವರಿಗೆ ಆಯ್ಕೆ ಮಾಡಿ ಈ ಒಂದು ಜೋಶಿ ಕುಟುಂಬದವರು ಕೊಡ್ಬೇಕು ಅಂತ ತಿಳ್ಕೊಂಡು ಹೇಳಿ ಒಂದು ಆಯ್ಕೆ ಮಾಡಿರ್ತಾರೆ.
ಅಜ್ಜಿ ಕೊಡ್ಲಿ.
ಕಾರಣ ಆ ಒಂದು ಪ್ರಶಸ್ತಿ ಪುರಸ್ಕೃತರು ವೇದಿಕೆಯ ಮುಂಭಾಗದಲ್ಲಿ ಬಂದು ಈ ಒಂದು ಜೋಶಿ ಪರಿವಾರದಿಂದ ಜ್ಞಾನಚಂದ್ರ ಪ್ರಶಸ್ತಿಗೆ ಬಂದ ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಚಾಕು ಚಾಕು. ಅಜ್ಜ ಕತ್ತಿಗೆ.
ಎದಕ್ಕೆ?
ಅಲ್ಲಿ ಅನ್ನ ಛತ್ರ ಛತ್ರ ಛತ್ರ.
ಹ್ಮ್.
ಕಾವ್ಯ ಕುಸುಮ ಕನ್ನಡಾಚಾರ್ಯಂ ವಂದೇ ಆಧ್ಯಾತ್ಮ ತಪೋನಿಧಿಂ ಸುಜ್ಞಾನಿಂ ಸಾವಿತ್ರಿ ಹೃದಯಸ್ಥಂ ನಮೋ ಸದ್ಗುರು ಶಾಂತ ಸೇವಕಂ.
ಇಬ್ರು ಒಬ್ಬೊಬ್ಬರೇ ಹೋಗ್ಲಿಕ್ಕೆ.
ದಿವಂಗತ ಶ್ರೀ ಚಂದ್ರಭಟ್ ಜೋಶಿ ಅವರ ಸಂಸ್ಮರಣಾರ್ಥವಾಗಿ ಜ್ಞಾನಚಂದ್ರ ಪ್ರಶಸ್ತಿಯನ್ನು ಶಿಕ್ಷಣ ಕ್ಷೇತ್ರದಲ್ಲಿ ಅಗಾಧ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀ ನಿಂಗನಗೌಡ ದೇಸಾಯಿ ಹನಿಯನ್ ಕಸ್ನಳ್ಳಿ ಇವರಿಗೆ ಪ್ರದಾನಿಸಿ ಗೌರವಪೂರ್ವಕವಾಗಿ ಸನ್ಮಾನಿಸಲಾಗಿದೆ.
ಶಾಲ್ ಹಾಕ್ತಾರೆ. ಫುಲ್ ಹಾಕ್ಬಿಡು. ಇಲ್ಲಿ ನೋಡ್ರಿ ಈ ಕಡೆ ಸರಿ.
ಏ ಗುಂಡು ಗುಂಡಪ್ಪ
ಇಲ್ಲಿ ನೋಡ್ರಿ, ಈ ಕಡೆ ಒಂದ್ ಸೆಕೆಂಡ್.
ಇವತ್ತು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ನಗದು ಇದು ಒಂದು ಪ್ರಶಸ್ತಿ ಫಲಕದೊಂದಿಗೆ ಒಂದು ಸ್ವಲ್ಪ ನಗದು ರೂಪದ ಬಹುಮಾನ ಇರುತ್ತದೆ.
ಹೂವ.
ಅದನ್ನು ದಯಮಾಡಿ ಪ್ರಶಸ್ತಿ ಪುರಸ್ಕೃತರು ಸ್ವೀಕರಿಸಬೇಕು.
ಇನ್ನೂ ಒಂದ್ ಸೆಕೆಂಡ್ ನೋಡ್ರಿ.
ಯಾರಿಗ್ ಗೊತ್ತು?
ಹಾ ಹಾ ಹೌದು.